ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಅನು, ಅನು ಪಾಕಶಾಲೆಗೆ ಎಲ್ಲರಿಗೂ ಆಧಾರದ ಸ್ವಾಗತ. ಇವತ್ತಿನ ರೆಸಿಪಿ ಏನಂದ್ರೆ ಭಾರಿ ಮಸ್ತಾದಂತಹ ಅಂಡಾ ಕರಿ ಮತ್ತು ಚಿಕನ್ ಗ್ರೇವಿ ರೆಸಿಪಿನ ಹೇಗೆ ಮಾಡೋದಂತ ಹೇಳ್ತೀನಿ ರೀ. ಇದು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಇಲ್ಲಿ ತಗ ನಾನು ಅಂಡಾ ಎಗ್ನ ಬಾಯ್ಲ್ ಮಾಡಿಲ್ಲ, ಆಮೇಲೆ ನಾ ಚಿಕನ್ನ ಮ್ಯಾರಿನೇಟ್ ಮಾಡಿನೂ ಇಟ್ಟಿಲ್ಲ ರೀ. ಆದರೂ ಏಕ್ದಮ್ ಜ್ಯೂಸಿ ಆ್ಯಂಡ್ ಸಾಫ್ಟಾಗಿ ಚಿಕನ್ ರೆಡಿ ಆಗೈತೆ ರೀ. ಇದನ್ನು ಮಾಡೋದು ಹೇಗಂಥೇಳಿ ನಾ ಹೇಳ್ಕೊಡ್ತೀನಿ ರೀ. ಒಂದು ಸಾರಿ ಈ ಥರ ಚಿಕನ್ ಗ್ರೇವಿ ಮತ್ತು ಅಂಡಾ ಕರಿ ಮಾಡಿದ್ರೆ ನೀವು ಬೇರೆ ರೆಸಿಪಿ ಮಾಡ್ಬೇಕನ್ನ ಅನ್ಸಂಗಿಲ್ಲ ರೀ. ಅಗ್ದಿ ಜಲ್ದಿನ ಆಗ್ತೈತೆ ರೀ. ಇದನ್ನು ಮಾಡೋದು ಹೇಗಂಥೇಳಿ ನೋಡೋಣ ಬನ್ನಿರಿ. ಒಂದು ಕಡಾಯಿ ಕಾಯಕಿಟ್ಟಿದ್ದೀನಿ ರೀ. ಇದಕ್ಕೆ ಒಂದು 2ರಿಂದ 3 ಟೀ ಸ್ಪೂನಷ್ಟು ನಾನು ಹವಿಶ್ ಕಾಳು ಹಾಕ್ಕೊಂಡಿದ್ದೀನಿ ರೀ, ಅಂದ್ರೆ ಧನಿಯಾ. ಇದಕ್ಕೆ 1 ಟೀ ಸ್ಪೂನು ಜೀರಿಗೆ ಹಾಕಿದ್ದೀನಿ ರೀ. ಒಂದು ಅರ್ಧ ಇಂಚು ಚಕ್ಕೆ ಹಾಕ್ಕೊಂಡಿದ್ದೀನಿ ರೀ. ತುಂಡು ಮಾಡಿ ಒಂದು ಅರ್ಧ ಇಂಚು ಚಕ್ಕೆ ಹಾಕಿದ್ದೀನಿ. ಈಗ ಇದಕ್ಕೆ ಮೆಣಸ್ಕಾಳು ಹಾಕಣ್ರಿ. ಒಂದು 10ರಿಂದ 12 ಮೆಣಸ್ಕಾಳು ಹಾಕಿದ್ದೀನಿ ರೀ. ಸ್ವಲ್ಪ ಇದನ್ನು ಹುರ್ಕೊಂಬಿಡಣ್ರಿ ಕೈಯಾಡಿಸಿ. ಇದಕ್ಕೆ ಈಗ ಒಂದು 5ರಿಂದ 6 ಲವಂಗ ಹಾಕ್ಕೊಳ್ಳೋಣ ರೀ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ್ರಿ. ಮತ್ತು ಈಗ ಇದಕ್ಕೆ ಒಂದೆರಡು ಮೆಣಸಿನ್ಕಾಯಿ, ಏನು ಮನೆಯೊಳಗೆ ಯಾವ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರೆ ಅದು ಹಾಕ್ರಿ, ಇಲ್ಲ ಯಾವ್ದಿರುತ್ತೆ ಅದನ್ನು ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿನಿ ರೀ. ಇದನ್ನು ಚೆನ್ನಾಗಿ ಹುರ್ಕೊಂಬಿಡಣ್ರಿ. ಇದಕ್ಕೆ ಒಂದು 2 ಲವಂಗ ಏಲಕ್ಕಿ ಹಾಕಿದ್ದೀನಿ ರೀ. ಇದನ್ನು ಹುರ್ಕೊಂಡು ಆಮೇಲೆ ಒಂದು ಅರ್ಧ ಕೊಬ್ಬರಿ ಹೋಳು ಹಾಕ್ಕೊಂಡಿದ್ದೀನಿ ರೀ. ಅದನ್ನು ಹುರಿದು ತಗೊಂಡಿದ್ದೀನಿ. ಈಗ ಒಂದು ಮೀಡಿಯಮ್ ಗಾತ್ರದ್ದು 2 ಉಳ್ಳಾಗಡ್ಡಿ ಕಟ್ ಮಾಡಿದ್ದೆ ರೀ. ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೇನಿ ರೀ. ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನಿಷ್ಟು ಫ್ರೈ ಮಾಡಿ ಇದನ್ನ ಸೈಡಿಗೆ ತಗೊಳ್ಳೋಣ ರೀ. ಇದನ್ನೆಲ್ಲ ತಣ್ಣಗಾಗು ಆಗಿಂದ ಮಿಕ್ಸಿ ಮಾಡ್ಬೇಕ್ರಿ. ಅಲ್ಲಿವರೆಗೂ ಮಿಕ್ಸಿ ಹಾಕಬೇಡ್ರಿ. ಬಿಸಿ ಬಿಸಿ ಮಿಕ್ಸಿ ಹಾಕಿದ್ರೆ ಮಿಕ್ಸಿನೂ ಬಾದಾಗುತ್ತೆ ಮತ್ತು ಜಾರ್ನೂ ಖರಾಬಾಗತ್ತೆ ರೀ. ಅದಕ್ಕೆ ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಅತಿ ನುಣ್ಣಗೆ ಅಂದ್ರೆ ಏಕ್ದಮ್ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ರಿ. ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಈಗ ಇಲ್ಲಿ ಇನ್ನೊಂದು ಕಡಾಯಿ ಏನು ಕಾಯಕಿಟ್ಟಿದ್ನಲ್ಲ ರೀ, ಇದ್ರೊಳಗೆ ನಾ ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಈಗ ಈರುಳ್ಳಿನ ಹಾಕ್ಬಿಡೋಣ ರೀ. ಇದು ಮೀಡಿಯಮ್ ಗಾತ್ರದ್ದು 2 ಉಳ್ಳಾಗಡ್ಡಿ ಅದಾವೆ ರೀ, ಅವನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೋಡಿರಿ, ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ರೀ. ಈ ಗೋಲ್ಡನ್ ಕಲರ್ ಬಂದಾಗ ಇದಕ್ಕೆ ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಇದನ್ನು 1ರಿಂದ 1.5 ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ, ನಾ ಈ ಥರ ನುಣ್ಣಗೆ ರುಬ್ಬಬೇಕಂತ ಹೇಳಿದ್ನಲ್ಲ ರೀ, ಈ ಥರ ಎಕ್ದಮ್ ಸಣ್ಣಗೆ ಆಗ್ಬೇಕ್ರಿ ಅದು. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ್ರಿ. ಈಗ ಇಲ್ಲ ಉಳ್ಳಾಗಡ್ಡಿನೂ ಎಲ್ಲ ಬೆಂದೈತ್ರಿ. ಈಗ ಇದಕ್ಕೆ ನಾವು ಚಿಕನ್ ಸೇರಿಸ್ಕೊಂಬಿಡೋಣ ರೀ. ಇಲ್ಲಿ ನಾನೀಗ ಒಂದು 1/4 ಕೆಜಿ ಚಿಕನ್ ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮೀಡಿಯಮ್ ಫ್ಲೇಮ್ ಒಳಗನ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಮೇಲೆ ಕೆಳಗೆ ಮಾಡ್ಕೊಂಡನೇ ಇದು ಮಿಕ್ಸ್ ಮಾಡ್ಬೇಕ್ರಿ ಚೆನ್ನಾಗಿ.
ಅದು ನಾವು ಇದಕ್ಕೆ ನೀರು ಹಾಕೋದು ಬೇಡ್ರಿ, ಯಾಕಂದ್ರೆ ಚಿಕನ್ ಆಲ್ರೆಡಿ ನೀರಿನ ಅಂಶ ಇರುತ್ತಲ್ಲ, ಅದು ರಿಲೀವ್ ಮಾಡ್ತಿರ್ತೈತೆ ರೀ. ಈಗ ಅದ್ರ ಜೋಡಿ ಟೊಮೆಟೊ ರೀ, ಹೆಚ್ಚಿಟ್ಟಂತಹ ಒಂದು ಒಂದು ಮೀಡಿಯಮ್ ಗಾತ್ರದ್ದು 2 ಟೊಮೆಟೊ ಹಾಕಿದ್ದೀನಿ ರೀ ನಾನು. ಇದನ್ನು ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಟೊಮೆಟೊನು ನೀರಿನ ಅಂಶ ಟೊಮೆಟೊ ಒಳಗೂ ಇರುತ್ತೆ, ಅದು ಅದೇ ಜ್ಯೂಸ್ ಒಳಗನ ಅದು ಚೆನ್ನಾಗಿ ಬೆಂದ್ಬಿಡುತ್ತೆ ರೀ. ನಾವು ನೀರನ್ನು ಸೇರ್ಸೋದು ಬೇಡ್ರಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಒಂದು 2ರಿಂದ 3 ನಿಮಿಷ ಹಂಗೆ ಮುಚ್ಚಿಡೋಣ ರೀ. ಅಷ್ಟರವರೆಗೂ ನಾವಿಲ್ಲೇ ಮಸಾಲ ರೆಡಿ ಮಾಡ್ಕೊಂಡ್ರಿ. ನಮ್ಮ ಮೊಸರೊಳಗೆ ನೋಡ್ರಿ, ಕಿಚನ್ ಕಿಂಗ್ ಮಸಾಲ ಹಾಕಿದ್ದೀನಿ ರೀ 1 ಟೀ ಸ್ಪೂನು, 1 ಟೀ ಸ್ಪೂನು ಅರ್ಶಿನ ಪುಡಿ ಹಾಕಿದ್ದೀನಿ ರೀ, 1 ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕಿದ್ದೀನಿ ರೀ. ಆಮೇಲೆ 1 ಟೀ ಸ್ಪೂನು ಇದು ರೀ ಜೀರಾ ಪೌಡ್ರ್, ಇದು ಜೀರಿಗೆ ಪುಡಿ, ಜೀರಿಗೆನ ಸ್ವಲ್ಪ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಸೇರಿಸ್ಕೊಂಡಿದ್ದೀನಿ ರೀ. ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದನ್ನ ಯಾಕೆ ಹಾಕ್ಕೊಂಡೆ ಅಂತಂದ್ರೆ ಮೊಸರೊಳಗೆ ಯಾಕಂದ್ರೆ ಇದು ಚೆನ್ನಾಗಿ ಎಲ್ಲ ಏನು ಮಸಾಲೆ ಪದಾರ್ಥದ್ದು ಇರ್ತೈತಲ್ಲ ರೀ, ನೋಡಿರಿ ಅಚ್ಚ ಖಾರದ ಪುಡಿನೂ ಹಾಕಿದ್ದೀನಿ ನಾನು 1 ಟೀ ಸ್ಪೂನ. ಅದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಮಸಾಲೆ ಐಟಮ್ಸ್ ಏನಿರ್ತೈತಲ್ಲ ಇದನ್ನ ಮೊಸರೊಳಗೆ ನಾವು ಮ್ಯಾರಿನೇಟ್ ಮಾಡಿಟ್ಟಂಗಂದ್ರೆ ಅದೆಲ್ಲ ಉಬ್ಬಿಕೊಂಡು ಒಳ್ಳೆ ಟೇಸ್ಟ್ ಕೊಡ್ತೈತೆ ರೀ. ಅಂದ್ರೆ ಮಸಾಲೆ ಹೊತ್ತಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವು ಡೈರೆಕ್ಟ್ ಹಂಗೆ ಅಪ್ಲೈ ಮಾಡಿಬಿಟ್ವಿ ಅಂದ್ರೆ ಮಸಾಲೆ ತಳ ಹಿಡಿತೈತೆ ರೀ. ಅದಕ್ಕೆ ನೋಡಿರಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೊಂಚೂರು ಖಾರ ಹಾಕ್ತೀನಿ ರೀ ಈಗ, ಒಣ ಖಾರನ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಮಸಾಲೆ ರೆಡಿ ಮಾಡಿದ್ವಲ್ಲ ರೀ ಮೊಸರೊಳಗೆ, ಅದನ್ನು ಸೇರಿಸ್ಕೊಂಬಿಡಣ ರೀ. ನೋಡಿರಿ ಮಸ್ತ್ ರೆಡಿ ಆಗತೈತೆ ರೀ ಚಿಕನ್. ಈಗ ಇದನ್ನು ಚೆನ್ನಾಗಿ ಮೇಲೆ ಕೆಳಗೆ ಕೈ ಆಡಿಸ್ಕೊಂಬಿಡಣ ರೀ. ಎಲ್ಲ ಚಿಕನ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಮಾಡಿಕೊಂಡೆ ಈಗ ಇದಕ್ಕೆ ನಾವು 1 ಟೀ ಸ್ಪೂನ್ ಸಾಲ್ಟ್ ಹಾಕ್ಕೊಳ್ಳೋಣ ರೀ. ನೀವು ರುಚಿ ನೋಡ್ಕೊಂಡು ರುಚಿಗೆ ತಕ್ಕಂಗೆ ಹಾಕೋಬೋದು ರೀ. ನೋಡಿರಿ ನಾನು ಇಲ್ಲೇ ಇದಕ್ಕೆ ಸಾಲ್ಟ್ ಹಾಕ್ಕೊಂಡೀನಿ ರೀ. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ ರೀ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಕುಕ್ ಹಾಕ್ಬಿಡೋಣ ರೀ. ಒಂದು 2 ನಿಮಿಷ ಆದಮೇಲೆ ನೋಡಿರಿ ಎಲ್ಲ ಆಯಿಲ್ ಹೆಂಗೆ ರಿಲೀಸ್ ಆಗಿ ಮಾಡೈತೆ ನೋಡಿರಿ. ಭಾರಿ ಅಂದ್ರೆ ಭಾರಿ ಬೆಂದೈತೆ ರೀ ಚಿಕನ್ನ. ಈಗ ಇದಕ್ಕೆ ನಾ ಏನು ಆಗಳ ಮಿಕ್ಸಿ ಮಾಡಿಟ್ಟಿದ್ದೆ ಅಲ್ರಿ, ಕೊಬ್ಬರಿ ಉಳ್ಳಾಗಡ್ಡಿ ಪೇಸ್ಟ್ ಏನಿತ್ತಲ್ಲ ಅದನ್ನು ಸ್ವಲ್ಪ 1 ಟೀ ಸ್ಪೂನ್ ಅಷ್ಟು, 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳೋಣ ರೀ. ಚಿಕನ್ ಮಾತ್ರ ರೆಡಿ ಐತ್ರಿ. ಈಗ ಇದನ್ನು ಬೌಲೊಳಗೆ ಹಾಟ್ ಕೇಸ್ ಒಳಗೆ ಹಾಕಿ ಸಪ್ರೇಟ್ ಮಾಡಿ ತೆಗೆದಿಡ್ತೀನಿ ರೀ. ಈಗ ನಾ ಇನ್ನೊಂದು ಅದೇ ಕಡಾಯಿನ ತೊಳ್ಕೊಂಡು ಮತ್ತು ಅದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ ರೀ. ನನ್ನ ಮಗಳು ಚಿಕನ್ ಮಮ್ಮಿ ನಾ ಚಿಕನ್ ಒಲ್ಲೆ, ನನಗೆ ಅಂಡ ಕರಿ ಮಾಡಿಕೊಡು ಅಂತ ಹೇಳಿದ್ಲಲ್ಲ ರೀ, ಅದಕ್ಕೆ ಅಕ್ಕಿಗಾಗಿ ಅಂಡ ಕರಿ ಮಾಡತ್ತೀನಿ ರೀ.
ಈಗ ಇದು ಉಳ್ಳಾಗಡ್ಡಿ ಎಲ್ಲ ಬ್ರೌನ್ ಕಲರ್ ಆಗೈತೆ ರೀ. ಈಗ ಇದ್ರೊಳಗೆ ಟೊಮೆಟೊ ಸೇರಿಸ್ಕೊಂಬಿಡಣ ರೀ. ಇದು ಮೀಡಿಯಮ್ ಗಾತ್ರದ್ದು ಒಂದು ಟೊಮೆಟೊ ಐತ್ರಿ, ಅದನ್ನು ಸೇರಿಸ್ಕೊಂಬಿಟ್ಟೇನಿ ರೀ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು 1ರಿಂದ 1.5 ಟೀ ಸ್ಪೂನು ಸಾಲ್ಟ್ ಹಾಕ್ಕೊಂಡೇನಿ ರೀ ನಾನು. ಅಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಚೆನ್ನಾಗಿ ಬೆಂದ್ಕೊಳ್ತೈತೆ ರೀ. ಇದ್ರೊಳಗೆ ಈಗ ಅಚ್ಚ ಖಾರದ ಪುಡಿ ಹಾಕಣ್ರಿ. 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ರೀ ನಾನು. ನೋಡಿರಿ, ಇಲ್ಲಿ ಮಸಾಲ ನಾ ಏನು ರೆಡಿ ಮಾಡಿಟ್ಟಿದ್ದೆ ಅಲ್ರಿ ಆಗಲೇ, ಅದೇ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಮಸಾಲೆ ಇಟ್ಟಿದ್ದೆ ಅಲ್ರಿ, ಅದರಿ ಇದು. ಇದನ್ನು ಎಲ್ಲನೂ ಇದಕ್ಕೆ ಸೇರಿಸ್ಕೊಂಬಿಡಣ ರೀ. ಮಸ್ತ್ ಕಾಣತೈತೆ ನೋಡ್ರಿ ಕಲರ್. ಇಲ್ಲಿ ನೋಡ್ರಿ, ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ 1 ಟೀ ಸ್ಪೂನ್ ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡಣ ರೀ. ನಾ ಆಗಲೇ ಈರುಳ್ಳಿ ಒಳಗೆ ಹಾಕ್ಬೇಕಾಗಿತ್ತು ರೀ, ಸಾರಿ, ಇದನ್ನು ಸ್ಕಿಪ್ಟ್ ಆಯ್ತು ರೀ ಅದು. ಈಗ ನೋಡಿರಿ, ಅದೇ ಜಾರಿಗೆ ಒಂಚೂರು ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕೈ ಆಡ್ಸ್ಕೊಂಬಿಡ್ಬೇಕು ರೀ. ಸ್ವಲ್ಪ ನೋಡಿರಿ, ಈ ಥರ ಕುದಿ ಬರ್ಬೇಕು ರೀ ಇದು. ಈ ಕುದಿ ಬಂದಾಗ ನಾ ಹೇಳಿದ್ನಲ್ರಿ ಆಗಲೇ ಬಾಯ್ಲ್ ಎಗ್ ಅಲ್ರಿ, ಇದೇ ಎಗ್ಗನ್ನ ನಾವು ಏನು ನೀರು ಕುದಿ ಬರ್ತಿರ್ತೈತಲ್ಲ ಅವಾಗನ ಹಾಕ್ಬೇಕು ರೀ. ಇಲ್ಲಿ ನಾನು ಅಕ್ಕಿಗೆ ಅಂಥೇಳಿ 2 ಎಗ್ಗನ್ನ ಒಡೆದು ಹಾಕಾತೇನೆ ರೀ. ನೋಡಿರಿ, ಈ ಥರ ಇದನ್ನು ಹಾಕ್ಕೊಂಡು ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು ರೀ. ಇದನ್ನು ಸುಮ್ಮನೆ ಮುಚ್ಚಿ ಬಿಟ್ಬಿಡ್ಬೇಕು ರೀ. ಮುಚ್ಚಿ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಯಕ್ಕೆ ಬಿಡ್ರಿ ಅದನ್ನು. ಅದು ಕುದ್ದಿತ್ತಂದ್ರೆ ನೀವು ನೋಡ್ಬೋದು. ಈಗ ನಾ ಇದನ್ನು ಸ್ಪೂನ್ಲೆ ನಿಮ್ಗೆ ತತ್ತಿನೇ ತೋರಿಸ್ತೀನಿ ರೀ. ನೋಡ್ರಿ ಇಲ್ಲಿ ಈ ಥರ ಅಲ್ಲೇ ಬಾಯ್ಲಾಗಿ ತಾನೇ ಮಸ್ತಾಗಿರ್ತೈತೆ ರೀ ಅದು. ಟೇಸ್ಟು ಗ್ರೇವಿಗೂ ಒಳ್ಳೆ ಟೇಸ್ಟ್ ಕೊಡ್ತೈತೆ ರೀ. ಸಾರಿಗೆ ಅಂಡ ಕರಿಗೆ ಒಳ್ಳೆ ಟೇಸ್ಟ್ ಕೊಡ್ತೈತೆ ರೀ. ನೋಡ್ರಿ, ಮಸ್ತಾಗ ತತ್ತಿ ಕುದೈತ್ರಿ ಈಗ. ಇದಕ್ಕೆ ಇದ್ರೊಳಗೆ ಸ್ವಲ್ಪ ಬೇಕಾದ್ರೆ ಇನ್ನೊಂದು ಚೂರು ಇದು ನಿಮ್ಗೆ ಗಟ್ಟಿ ಅನ್ಸಕತ್ರ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಬೋದು ರೀ. ನಾನು ಇನ್ನೊಂದು ಚೂರು ನೀರು ಸೇರಿಸ್ಕೊಂಡು ನೋಡಿರಿ ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ ರೀ ಈಗ ನಾನು. ಒಳ್ಳೆ ಮಸ್ತಾದಂತಹ ಅಂಡಾ ಕರಿ ರೆಸಿಪಿ ರೀ. ಆಮೇಲೆ ಇತ್ತಾಗ ಚಿಕನ್ ಗ್ರೇವಿ ಭಾರಿ ಆಗಿತ್ತು ರೀ. ಟೇಸ್ಟ್ ಮಾತ್ರ ಭಾರಿ ಸೂಪರ್ ಅಂದ್ ಸೂಪರ್ ಆಗಿತ್ತು ರೀ. ನೀವು ಒಂದ್ಸರಿ ಮಾಡ್ಕೊಂಡು ಟೇಸ್ಟ್ ಹೆಂಗಿತ್ತು ಅಂತೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡ್ರಿ, ಇಲ್ಲ ನಾನು ತೋರಿಸ್ತೀನಿ ನಿಮ್ಗೆ ಅಂಡ ಕರಿ ರೀ. ಚಪಾತಿ ಜೋಡಿ, ರೈಸ್ ಜೋಡಿ, ಕುಷ್ಕ, ಆಮೇಲೆ ಮಸಾಲ ರೈಸ್ ಇರಲಿ ರೀ, ಜೀರಾ ರೈಸ್ ಇರಲಿ, ಎಲ್ಲದ್ರ ಜೋಡಿ ಒಳ್ಳೆ ಕಾಂಬಿನೇಷನ್ ರೀ. ಇಲ್ಲಿ ಚಿಕನ್ನು ಕೂಡ ಅದೇ ಥರ ಸಾಫ್ಟಾಗಿ ಜ್ಯೂಸಿಯಾಗಿ ಇಲ್ಲಿ ಚಿಕನ್ನು ಭಾರಿ ಮಸ್ತಾಗಿತ್ತು ರೀ. ನೋಡ್ರಿ, ನಾನು ನಿಮ್ಗೆ ಪೀಸ್ ಮಾಡಿ ತೋರಿಸ್ತೀನಿ ಚಿಕನ್ನದ್ದು. ಭಾರಿ ಮಸ್ತ್ ಸಾಫ್ಟಾಗಿ ಕುದ್ದೈತ್ರಿ. ಈ ಥರ ನೀವು ಮನೆಯೊಳಗೆ ಮಾಡ್ಕೊಳ್ರಿ. ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗಿತ್ತು ಅಂತೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್ ಬಾಯ್.